ನೋಡಿದ್ರೆಂದಾದ್ರೆ ಇದು ಸಾಮಾನ್ಯಳಲ್ಲವಪ್ಪ. ಲೋಕವನ್ನು ಕಾಯುವ ತಾಯಿ ಇದ್ದಾಳೆ. ಮೂರು ಲೋಕವನ್ನು ತನ್ನ ಉದರದೊಳಗಿರಿಸುತ್ತಾ ಪೊರೆಯುವ ಮಹಾಮಾತೆ. ಅಮ್ಮನನ್ನು ಮಗ ಬಯಸಿದ್ರೆ ವಿನಾಶ ಅಲ್ಲದೆ ಮತ್ತೆ ವಿನಾಶಕಾಲಿ ವಿಪರೀತ ಬುದ್ಧಿ. ಶುಂಭನಿಗೆ ಹೇಳುವುದಾ? ಹೇಳಿದ್ರೆ ಸುಗ್ರೀವನ ಮಾತು ಪತ್ತೆ ಆದೀತ ಶುಂಭನಿಗೆ? ಆಗ್ಲಿಕ್ಕಿಲ್ಲ. ನನ್ನ ಬಂದ ಕಾರ್ಯ ಆಗಬೇಕಲ್ವ? ನೋಡೋಣ, ಅಮ್ಮನಲ್ಲೇ ಮಾತಾಡಿಸ್ತೇನೆ. ಅಮ್ಮ ಜನನಿ.
ನನಗೆ ವನದಲ್ಲಿ ಉಳಿದಿರುತ್ತೆ ತನುಮನ ಅಲ್ಲಿ ನಿನಗೆ ಬೇಡುವೆ ಒಂದು
ಅನುಜೇಶ.
ಶುಂಭನ ಬಯಗೆ.
ಅಮ್ಮ, ಶುಂಭನ ಮಾತ್ರ ಸುಗ್ರೀವನ ಶತಕೋಟಿ ಪ್ರಣಾಮಗಳು ತಾಯೇ.
ಎದ್ದೇಳು.
ಅಮ್ಮ, ಬಹಳ ದೂರದಿಂದಲೇ ಬಂದವನಿದ್ದೇನೆ. ಶೋಣಿತಾಪುರದ ಶುಂಭ ಅಲ್ಲಿಗೆ ಮಾತ್ರ ಸೀಮಿತ ಅಲ್ಲ. ಚಾರು ಚತುರ್ದಶ ಜಗಕ್ಕೆ ಅಧಿಕಾರಿಯಾದ ಶುಂಭ ನಿನ್ನ ವಿಚಾರವನ್ನು ತಿಳಿದು ಚಂಡಮುಂಡರು ಹೇಳಿದಂತಹ ವಿಚಾರದಿಂದಲಾಗಿ ಈ ಸಲ ಮದುವೆಯಾಗಬೇಕನ್ನುವ ಹಾಗೆ ತೀರ್ಮಾನಿಸಿದ್ದಾನೆ.
ಅದಕ್ಕೆ
ಸುಗ್ರೀವನ ಸಂಧಾನ ಆಗಬೇಕನ್ನುವ ಉದ್ದೇಶದಿಂದ ನನ್ನನ್ನು ಇಲ್ಲಿಯವರೆಗೆ ಕಳುಹಿಸಿಕೊಟ್ಟಿದ್ದಾನೆ.
ನನ್ನ ಜೊತೆಗೆ ಸಂಧಾನವೇ?
ಹೌದಮ್ಮ. ಅಮ್ಮ, ಕಾರಣದಲ್ಲಿ ಇರುವಂತಹ ಈ ಬಗೆಯನ್ನು ಕಾಣುವಾಗ ಅಚ್ಚರಿ ಅಂತ ಅನ್ನಿಸ್ತದೆ. ನೀನು ಇಲ್ಲಿರಬೇಕಾದವಳಲ್ವ ಅಮ್ಮ?
ಮತ್ತೆ ಎಲ್ಲಿ?
ನನ್ನೊಂದಿಗೆ ಶೋಣಿತಾಪುರಕ್ಕೆ ಬರಬೇಕು.
ಯಾಕಯ್ಯ?
ನಮ್ಮವರೆಲ್ಲರೂ ನಿನ್ನ ಆಗಮನಕ್ಕೆ ಕಾಯುತ್ತಾ ಇದ್ದಾರೆ. ಚಾರು ಚತುರ್ದಶ ಜಗಕ್ಕೆ ಒಡೆಯನಾದಂತಹ ಶುಂಭ ನಿನ್ನನ್ನು ಮದುವೆಯಾಗುವುದಕ್ಕೆ ಬಯಸಿದ್ದಾನೆ. ಬರಬೇಕಮ್ಮ. ಅಯ್ಯೋ ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ.
ಮೋಹದ ಬಲೆಯೊಳಗೆ ಸಿಲುಕಿದನೆ ಕಳ ಶುಂಭಾಖ್ಯ. ಈತನಾಡುತ್ತಿರುವ ಮಾತುಗಳಿಂದ ಅದು ಸ್ಪಷ್ಟವಾಯಿತಷ್ಟೇ. ಕೇಳಿದಾಗ ಪಕ್ಕನೆ ನಕ್ಕು ಹೋಯಿತು. ಪರಿಣಾಮದಲ್ಲಿ ಕಳ ಸುಕಳೆದು ಧರೆಗೊರಗಿದನಲ್ಲ, ಸತ್ತೇ ಬಿದ್ದಿದ್ದಾನೆ. ಕರುಣೆಯಿಂದಲೇ ಬದುಕಿಸುತ್ತೇನಂತೆ.